ನನ್ನ ಲೈಫ್ ಸ್ಟೈಲ್ ಹೇಗಿತ್ತು ಅಂತ ನಿಮಗೆ ಗೊತ್ತಾ? ಎಸ್ ಐ ಟಿ ವಿರುದ್ಧ ಕೆಂಡಾಮಂಡಲ ಆಗಿದಾರಂತೆ prajwal revanna. ತನಗೆ ಕೊಟ್ಟಿರೋ ರೂಮ್ ಸರಿ ಇಲ್ಲ ಅಂತ ಪ್ರಜ್ವಲ್ ಕಿರಿಕ್ ಮಾಡಿದ್ದಾರೆ. ಈ ರೂಮ್ ಚಿಕ್ಕದಾಗಿದೆ, ಉಸಿರಾಡೋದಕ್ಕೆ ಕಷ್ಟ ಆಗ್ತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಸೊಳ್ಳೆ ಕಾಟ ಬೇರೆ ಅಂತ hassan ಸಂಸದನ ಸಂಕಟ. ನಾನು ಹಿಂಗೆಲ್ಲ ಬದುಕೇ ಇಲ್ಲ ಅಂತ ಪ್ರಜ್ವಲ್ ಅಳಲನ್ನ ತೋಡ್ಕೊಂಡಿದ್ದಾರೆ. ಊಟ ಒಂಚೂರೂ ಟೇಸ್ಟ್ ಇಲ್ಲ, ಹೊಟ್ಟೆ ನೋವು ಶುರುವಾಗಿದೆ, ಮನೆಯಿಂದ ಊಟ ತರಿಸಿಕೊಡುವಂತೆ ಪ್ರಜ್ವಲ್ ಬೇಡಿಕೆಯನ್ನ ಇಟ್ಟಿದ್ದಾರಂತೆ. ಅಲ್ಲದೆ ಮನೆಯಿಂದ ತನ್ನ ಬಟ್ಟೆ ತರಿಸಿಕೊಡಿ ಅಂತ ಪ್ರಜ್ವಲ್ ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ನೋಡಿ, ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ತಾರಂತೆ prajwal revanna, ನನ್ನ ಲೈಫ್ ಸ್ಟೈಲ್ ಹೇಗಿತ್ತು ಅಂತ ಗೊತ್ತಾ, ನಾನು ಹೇಗ್ ಬದುಕಿದ್ದೀನಿ ಅಂತ ನಿಮ್ಗೇನಾದ್ರೂ ಗೊತ್ತಾ ಅಂತೆಲ್ಲ ಪ್ರಶ್ನೆ ಮಾಡಿದಾರಂತೆ. ಎಸ್ ಐ ಟಿ ವಿರುದ್ಧ ಕೆಂಡಾಮಂಡಲ ಆಗಿದಾರಂತೆ prajwal revanna. ತನಗೆ ಕೊಟ್ಟಿರೋ ರೂಮ್ ಸರಿ ಇಲ್ಲ, ಅಲ್ಲಿ ರೂಮ್ ಚಿಕ್ಕದಾಗಿದೆ, ಉಸಿರಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಸೊಳ್ಳೆ ಕಾಟ ಬೇರೆ ಅಂತೆಲ್ಲ ಬಹಳಷ್ಟು ಆ ಇಲ್ಲಿ ಕೇಳ್ತಾ ಇದ್ದಾರಂತೆ, ಹೇಳ್ತಾ ಇದ್ದಾರಂತೆ ಎಸ್ ಐ ಟಿ ಅಧಿಕಾರಿಗಳಿಗೆ. ನಾನು ಹಿಂಗೆಲ್ಲ ಬದುಕೇ ಇಲ್ಲ ಅಂತ ಹೇಳಿ ಪ್ರಜ್ವಲ್ ಅಳಲನ್ನ ತೋಡ್ಕೊಂಡಿದಾರಂತೆ. ಜೊತೆಗೆ ಊಟ ಒಂಚೂರೂ ಟೇಸ್ಟ್ ಇಲ್ಲ, ಹೊಟ್ಟೆ ನೋವು ಶುರುವಾಗಿದೆ, ಮನೆಯಿಂದ ಊಟ ತರಿಸಿಕೊಡಿ ಅಂತ ಹೇಳಿ ಪ್ರಜ್ವಲ್ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರಂತೆ.